ಕೆಲವು ಪೇರೆಂಟ್ಸ್ ಪರೀಕ್ಷೆ ದಿನ ಹತ್ತಿರ ಬರ್ತಾ ಇದೆ, ಹೋಗು ಓದ್ಕೋ, TV ನೋಡಬೇಡ, ಮೊಬೈಲ್ ನೋಡಬೇಡ, ಆಟ ಆಡಬೇಡ, ಯಾವಾಗಲೂ ಓದ್ಕೋ, ಹೋಮ್ವರ್ಕ್ ಮಾಡ್ಕೋ ಅಂತ ಹೇಳ್ತಾನೆ ಇರ್ತಾರೆ. ಇದರಿಂದ ಮಕ್ಕಳಿಗೆ ಹೋಮ್ವರ್ಕ್ ಮಾಡೋದಿರಲಿ ಅಥವಾ ಓದೋದಿರಲಿ ಒಂದು ರೀತಿಯ ಬೇಸರ ಬಂದುಬಿಟ್ಟಿರುತ್ತೆ. ಅಯ್ಯೋ ಪರೀಕ್ಷೆ ಅನ್ನೋ ಭಯ ಕಾಡೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಚಿಕ್ಕ ಮಕ್ಕಳಿರಲಿ ದೊಡ್ಡ ಮಕ್ಕಳಿರಲಿ ಅವರು ಪ್ರತಿನಿತ್ಯ ಏನು ಆ್ಯಕ್ಟಿವಿಟೀಸ್ಗಳನ್ನು ಮಾಡ್ತಿರ್ತಾರೋ ಅದನ್ನು ಸ್ವಲ್ಪ ಹೊತ್ತು ಮಾಡೋಕೆ ಬಿಡಿ. ಸ್ವಲ್ಪ ಹೊತ್ತು ಮೊಬೈಲ್ ನೋಡ್ತಾರಾ ನೋಡಲಿ, ಒಂದು ಸ್ವಲ್ಪ ಹೊತ್ತು ಟಿವಿಯನ್ನು ನೋಡ್ತಾರಾ ನೋಡಲಿ. ಅಂದರೆ 24x7 ನೋಡಬೇಕು ಅಂತ ಹೇಳ್ತಾ ಇಲ್ಲ ಉದ್ದೇಶ. ಅವರಿಗೆ ಎಕ್ಸಾಮ್ ಬರ್ತಿದೆ, ಓದ್ಕೋ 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 ಅಂತ ಇನ್ನು ಯಾವುದೇ ವಿಚಾರಗಳನ್ನು ಕೊಡದೆ, ಯಾವುದೇ ಕೆಲಸವನ್ನು ಕೊಡದೆ, ಯಾವುದೇ ಮನೋರಂಜನೆಯನ್ನು ಕೊಡದೆ ಕೇವಲ ಓದು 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 ಅಂತ ಹೇಳಿದ್ರೆ ಆ ಓದಿರೋ ವಿಷಯ ಡೈಜೆಸ್ಟ್ ಆಗಬೇಕಲ್ವ ಅಥವಾ ಅರ್ಥ ಆಗಬೇಕಲ್ವ. ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಅವರ ಮನಸ್ಸು ತಿಳಿಯಾಗೋಕೆ ಒಂದು ಸ್ವಲ್ಪ ಹೊತ್ತು ಕ್ರೀಡೆಯೋ ಅಥವಾ ಒಂದು ಮನೋರಂಜನೆಯೋ ಯಾವುದಾದರೂ ಒಂದು ಅರ್ಧ ಗಂಟೆ ರಿಫ್ರೆಶ್ಮೆಂಟ್ಗೋಸ್ಕರ ಕೊಡಿ. ಪರೀಕ್ಷೆ ಅಂತ ಸ್ಕೂಲಿಂದ ಬಂದ ತಕ್ಷಣ ಹಾಗೆ ಅವರನ್ನು ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಅನ್ನೋ ಥರ ಮಾಡಬೇಡಿ. ಪ್ರತಿನಿತ್ಯವೂ ಆಯಾ ಪಾಠವನ್ನು ಸ್ವಲ್ಪ ಸ್ವಲ್ಪ ಓದ್ಕೊಳ್ತಾ ಬಂದರೆ ಪರೀಕ್ಷೆ ಹತ್ತಿರ ಬಂದ ಹಾಗೆ ಯಾವುದೇ ರೀತಿಯ ಕಷ್ಟ ಆಗೋದಿಲ್ಲ. ಪರೀಕ್ಷೆಗೆ ಒಂದು ವಾರ ಇರುವಾಗಲೂ ಅಥವಾ ಹಿಂದಿನ ದಿನನೋ ಓದ್ಕೋ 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 ಅಂತ ಅವರಿಗೆ ಯಾವುದೇ ರೀತಿಯ ಸೌಲಭ್ಯಗಳನ್ನು ಕೊಡದೆ, ಊಟ ತಿಂಡಿನೂ ಕೊಡದೆ ಓದ್ಕೋ ಓದ್ಕೋ ಹೋಮ್ವರ್ಕ್ ಮಾಡ್ಕೋ ಅಂತ ಕೂರಿಸ್ಬಿಟ್ರೆ ಅವರಿಗೆ ಆ ವಿಷಯ ಹೇಗೆ ಅರ್ಥ ಆಗುತ್ತೆ, ಓದಿಕೊಂಡಂಥ ವಿಷಯ ಹೇಗೆ ಜೀರ್ಣವಾಗುತ್ತೆ? ಈ ರೀತಿಯಾಗಿ ಮಾಡಬೇಡಿ. ಪರೀಕ್ಷಾ ಸಮಯ ಎಲ್ಲ ಮಕ್ಕಳಿಗೂ ಹತ್ತಿರ ಬರ್ತಿದೆ. ಮೊದಲಿಂದಲೇ ಪ್ರಿಪರೇಷನನ್ನು ಮಾಡಿಸಿ, ಪರೀಕ್ಷೆ ಎನ್ನುವ ಚಳಿಯನ್ನು ಬಿಡಿಸಿ, ನೀನು ಚೆನ್ನಾಗಿ ಓದಿದೀಯಾ, ನೀನು ಚೆನ್ನಾಗಿ ಬರೀತೀಯಾ ಅಂತ ಅವರಲ್ಲಿ ದೃಢ ಆತ್ಮವಿಶ್ವಾಸವನ್ನು ತುಂಬಿ ಅವರನ್ನು ಉತ್ತೇಜಿಸಿ, ಅವರು ಓದಿಕೊಂಡಿರುವಂಥ ವಿಷಯವನ್ನು ನೀವು ಗಮನಿಸಿ, ಅವರಿಗೆ ಪ್ರಶ್ನೆಯನ್ನು ಕೇಳಿ, ಅವರನ್ನು ಹುರಿದುಂಬಿಸಿ, ಚೆನ್ನಾಗಿ ಅವರನ್ನು ಪ್ರಿಪ್ರೇಷನನ್ನು ಮಾಡಿ ಕಳಿಸಿ. ಆಗ ಮಾನಸಿಕವಾಗಿಯೂ ಹಾಗೂ ದೈಹಿಕವಾಗಿಯೂ ಅವರೂ ಕೂಡ ನಾನು ಎಕ್ಸಾಮನ್ನು ಫೇಸ್ ಮಾಡ್ತೇನೆ ಎನ್ನುವಂಥ ಒಂದು ಧೈರ್ಯವನ್ನು ಹೊಂದ್ಕೊಂಡು ಚೆನ್ನಾಗಿ ಬರೀತಾರೆ. ಯಾವಾಗಲೂ ಪರೀಕ್ಷೆಯೇ ಇರಲಿ, ಜೀವನವೇ ಇರಲಿ, ಆ ಆತ್ಮವಿಶ್ವಾಸ ಅನ್ನೋದು ಮುಖ್ಯವಾಗುತ್ತೆ. ಆ ಪರೀಕ್ಷೆಯನ್ನು ಬರೆಯೋದಕ್ಕೆ, ಜೀವನದಲ್ಲಿ ಬರುವಂಥ ಸವಾಲುಗಳನ್ನು ಎದುರಿಸೋದಕ್ಕೆ ನಿಮ್ಮ ಮಕ್ಕಳಿಗೆ ಆ ಆತ್ಮವಿಶ್ವಾಸವನ್ನು ತಂದೆ ತಾಯಿಗಳು ನೀಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಪರೀಕ್ಷೆ ಬರೀತಿರುವಂಥ ಮಕ್ಕಳೆಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ, ಆತ್ಮವಿಶ್ವಾಸದಿಂದ ಎಕ್ಸಾಮನ್ನು ಬರೀರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇದಕ್ಕೆ ನೀವೇನಂತೀರಾ?